ನಮಸ್ತೆ. ಗ್ರಹಗಳ ಕೆಲಸ ಕಾರ್ಯದಲ್ಲಿ ಬುಧ ಗ್ರಹದ ಬಗ್ಗೆ ಹೇಳುತ್ತೇನೆ. ನಿಮ್ಮ ಜಾತಕ ನೋಡಿಕೊಳ್ಳಿ, ಯಾವ ರಾಶಿಯಲ್ಲಿ ಬುಧ ಇದ್ದಾನೆ ಅದಕ್ಕೆ ಫಲ ಹೇಳುತ್ತೇನೆ. ಬುಧ ಕೆಟ್ಟಿದ್ದರೆ, 11ನೇ ಭಾವದಲ್ಲಿದ್ದರೆ ಒಳ್ಳೆಯ ಫಲಗಳನ್ನು ಕೊಡ್ತಾನೆ, ಆದರೆ ಕೆಟ್ಟಿದ್ದರೆ ಕೆಟ್ಟ ಫಲ ಕೊಡುತ್ತಾನೆ. ಬುಧ ವ್ಯಾಪಾರ, ಉದ್ಯೋಗ, ವ್ಯವಸಾಯ, ಹಣಕಾಸು, ಐಶ್ವರ್ಯ, ಸಿರಿವಂತಿಕೆ ಸೂಚಕವಾಗಿರ್ತದೆ. ಹಾಗಾಗಿ ಬುಧನ ಆರಾಧನೆ ಮಾಡಿದರೆ ಒಳ್ಳೆಯದಾಗುತ್ತದೆ. ಓಂ ನಮೋ ಭಗವತಿ ವಾಸುದೇವಾಯ ಅಥವಾ ಓಂ ಬುಂ ಬುಧಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಇದು ದಿನವೂ ಜಪಿಸುತ್ತೀರಿ 108 ಸರಿ, ಅಥವಾ ಬುಧವಾರ ಶನಿವಾರ ಮಾಡಿದರೆ ಒಳ್ಳೆಯದಾಗುತ್ತದೆ. ಹಸಿರು ಬಟ್ಟೆಯಲ್ಲಿ ಹೆಸರು ಕಾಳು 5 ಹಿಡಿ ಹಾಕಿ ಅದನ್ನು ದೇವಸ್ಥಾನಕ್ಕೆ ಕೊಡುವುದರಿಂದಲೂ ಒಳ್ಳೆಯದಾಗುತ್ತದೆ. ಮೇಷರಾಶಿಯಲ್ಲಿ ನಿಮಗೆ ಬುಧ ಇದ್ದರೆ ಕುಡಿತ, ಸಾಲ, ಹಠ, ಚಂಚಲ ಮನಸ್ಸನ್ನು ಕೊಡುತ್ತಾನೆ. ವೃಷಭದಲ್ಲಿ ಇದ್ದರೆ ಯುಕ್ತಿವಂತನಾಗಿ ಮಾಡುತ್ತಾನೆ, ಶ್ರೀಮಂತಿಕೆ ಕೊಡುತ್ತಾನೆ, ದಾನ ಬುದ್ಧಿಯನ್ನು ಕೊಡುತ್ತಾನೆ. ಮಿಥುನದಲ್ಲಿ ನಯವಾದ ಮಾತುಗಾರಿಕೆ, ಸಾಹಿತ್ಯ, ಕಲೆಯಲ್ಲಿ ಆಸಕ್ತಿ ಕೊಡುತ್ತಾನೆ, ಬುದ್ಧಿಯನ್ನು ಕೊಡುತ್ತಾನೆ. ಕರ್ಕದಲ್ಲಿ ಬಂಧುಗಳಲ್ಲಿ ಶತ್ರುತ್ವ ಕೊಡುತ್ತಾನೆ, ಜೂಜು ಆಸಕ್ತಿ, ಸಂಗೀತ ಪ್ರಿಯರನ್ನಾಗಿ ಮಾಡುತ್ತಾನೆ, ಆದರೆ ಮನಸ್ಸು ಅಶಾಂತವಾಗಿರುತ್ತದೆ. ಸಿಂಹದಲ್ಲಿ ಕಡಿಮೆ ಸಂತಾನ ಕೊಡುತ್ತಾನೆ, ಸ್ವತಂತ್ರ, ಜಂಬ, ಆತ್ಮವಿಶ್ವಾಸ ಕೊಡುತ್ತಾನೆ. ತುಲಾ ಚೆಲುವು, ಪ್ರೀತಿ, ಪ್ರೇಮ, ಗುರುಭಕ್ತಿ ಕೊಡುತ್ತಾನೆ. ವೃಶ್ಚಿಕ ಕುಡಿತ, ಭೋಗ, ಅಸೂಯೆ ಕೊಡುತ್ತಾನೆ. ಧನು ಉದಾರಿ, ಪಂಡಿತ, ನ್ಯಾಯವಾದಿಯಾಗಿರುತ್ತೀರಾ. ಮಕರದಲ್ಲಿ ಹಣ ಕಮ್ಮಿ ಕೊಡುತ್ತಾನೆ, ಸಂಶಯ ಸ್ವಭಾವ, ನಿಸ್ವಾರ್ಥಿ, ಹೋರಾಟಗಾರ ಮನೋಭಾವ. ಕುಂಭದಲ್ಲಿ ಗರ್ವ, ಖ್ಯಾತಿ, ಸಾಲ, ಶರೀರ ದುರ್ಬಲವಾಗುತ್ತದೆ. ಮೀನದಲ್ಲಿ ಬುಧ ನೀಚನಾಗಿರ್ತಾನೆ, ಹಾಗಾಗಿ ಸೋಮಾರಿತನ, ಪರರ ಆಶ್ರಯ ಕೊಡುತ್ತಾನೆ. ಇದೆಲ್ಲ ಶಾಂತಿ ಮಾಡಿಕೊಂಡರೆ ತುಂಬ ಒಳ್ಳೆಯದಾಗುತ್ತದೆ, ಒಳ್ಳೆಯ ಫಲವೂ ಸಿಗುತ್ತದೆ.